ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಮಾಲ್ ಜುಮ್ಕಾನ ತಗೊಂಬಂದಿನಿ. ಸಖತ್ ಅಂದ್ರೆ ಸಖತ್ತಾಗಿದೆ ಸ್ನೇಹಿತರೆ. ನೀವು ನನ್ನ ಬೆರಳುಗಳನ್ನ ಗಮನಿಸ್ತಾ ಇರ್ಬೋದು, ಎಷ್ಟು ಚಿಕ್ಕದಿದೆ ಅನ್ನೋದು ಗೊತ್ತಾಗುತ್ತೆ. ಅರ್ಧ ಇಂಚ್ ಬರುತ್ತೆ ಸ್ನೇಹಿತರೆ, ಸಖತ್ತಾಗಿದೆ. ದೊಡ್ಡವ್ರು ಕೂಡ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಮಕ್ಳು ಕೂಡ ಹಾಕ್ಬೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಸ್ಟೋನ್ ಇದೆ, ಪರ್ಲ್ ಇದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಸುತ್ತಲೂ ವೈಟ್ ಪರ್ಲ್ಗಳನ್ನು ಹಾಕಿದ್ರೆ ಪಿಂಕ್ ಅಂಡ್ ಗ್ರೀನ್ ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ, ಇವಾಗ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ನಂತರ ಮೇಲ್ಗಡೆ ಒಂದು ಲೇಯರ್ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನಂತರ ಅದ್ರ ಮೇಲ್ಗಡೆ ನೋಡಿ, ಟಾಪ್ ಆಫ್ the earrings ತುಂಬಾನೇ ಚೆನ್ನಾಗಿದೆ ನೋಡಿ, ಅಳ್ಳಾಡೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಮತ್ತೆ ಇದಕ್ಕೆ ಆರ್ಚ್ ತರ ಮಾಡಿ ಒಂದು ಮಿಡ್ಲಲ್ಲಿ ಪಿಂಕ್ ಸ್ಟೋನು, ಮೇಲ್ಗಡೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಪುಷ್ ಅಪ್ ಟೈಪ್ ಇದೆ ಸ್ನೇಹಿತರೆ ಇಯರಿಂಗ್ಸು. ಮತ್ತೆ ಇದೆಲ್ಲನೂ ಫುಲ್ ಕಾಪರ್ದು, ನೆನಪಲ್ಲಿರಲಿ, ಕಾಪರ್ ಮೆಟೀರಿಯಲ್ ಅನ್ನ ಯೂಸ್ ಮಾಡಿರೋದ್ರಿಂದ ನಿಮಗೆ ಲಾಂಗ್ ಟರ್ಮ್ ಬರುತ್ತೆ. ಶೇಡ್ ಆಗೋದು, ಕಪ್ಪಾಗೋದು ಅಥವಾ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಇವಾಗಿರುವಂಥ ಚಿನ್ನದ ರೇಟಲ್ಲಿ ಮಕ್ಳಿಗೆ ಚಿನ್ನ ಹಾಕೋದೇ ಕಷ್ಟ ಆಗಿದೆ, ಆರಾಮಾಗಿ ಇದನ್ನ ಹಾಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ದೊಡ್ಡವರು ಹಾಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ just two hundred with all over Karnataka free shipping, cash on delivery ಇಲ್ಲ. ವೆಬ್ಸೈಟ್ ಅಲ್ಲಾದ್ರೆ ಆಸ್ it is ನಿಮಗೆ two years sorry five percent discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸ ಆದ್ಮೇಲೆ stone with pearl necklace restock ಆಗಿದೆ. ಎಸ್ ಸ್ನೇಹಿತರೆ, ಬೊಂಬಾಟ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಗ್ರೀನ್ ಸ್ಟೋನು ಮತ್ತೆ ವೈಟ್ ಸ್ಟೋನು ಪರ್ಲ್ ಮೂರನ್ನು ಕೂಡ ಹಾಕಿದ್ದಾರೆ. ಇದು ಅನ್ಬೀಟೇಬಲ್ ಸೆಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇದನ್ನ ಬೀಟ್ ಮಾಡೋ ಶಕ್ತಿ ಇನ್ನು ಯಾವ ಸೆಟ್ಗೂ ಬಂದಿಲ್ಲ. ಅಷ್ಟು ಹೆವಿ ಡಿಮ್ಯಾಂಡ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಡ್ರಾಪ್ಗೆ ಒಂದು ಗ್ರೀನ್ ಸ್ಟೋನ್ ಅನ್ನ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ರೆ ಅದ್ರ ಮೇಲ್ಗಡೆ ನೋಡಿ ಚಕ್ರ ತರ ಮಾಡಿದ್ದಾರೆ. ಅದಕ್ಕೆ ಎಷ್ಟು ತರಹ ಸ್ಟೋನ್ ಕಟಿಂಗ್ಸ್ ನ ಹಾಕಿದ್ದಾರೆ ನೋಡಿ. ವೈಟ್ ಸ್ಟೋನ್ ಆಲ್ಮೋಸ್ಟ್ ಮೂರು ಕಟಿಂಗ್ಸ್ ಇದೆ. ಮಿಡ್ಲಲ್ಲಿ ರೌಂಡ್ ಕಟಿಂಗ್ ಇದ್ರೆ ಸುತ್ತಲೂ ಟ್ರಯಾಂಗಲ್ ಕಟಿಂಗ್ ಅನ್ನ ಹಾಕಿದ್ದಾರೆ. ಮತ್ತೆ ಸಣ್ಣ ಸಣ್ಣ ಕಟಿಂಗ್ಸ್ ಕೂಡ ಒಂದು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ನಾಮ ಟೈಪ್ ಗ್ರೀನ್ ಸ್ಟೋನ್ ಅನ್ನ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಅದಕ್ಕೆ ಬಳ್ಳಿ ತರ ಮಾಡಿದ್ದಾರೆ. ಆ ಕಡೆ ಈ ಕಡೆ ಪರ್ಲ್ ಅಲ್ಲಿ ಮೊಗ್ಗು ತರ ಮಾಡಿ ನೋಡಿ ಎಲೆಗಳು ಆ ರೀತಿಯಲ್ಲಿ ಮಾಡಿದ್ದಾರೆ. ಸಖತ್ತಾಗಿದೆ ನೆಕ್ಲೆಸ್ ನೋಡಿ. ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂತ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡಿ ಸಖತ್ತಾಗಿದೆ. ಬಟ್ ಲಾಸ್ಟ್ ಟೈಮ್ ಬಂದಿದ್ಕಿಂತ ಸ್ವಲ್ಪ ಗ್ರ್ಯಾಂಡ್ ಆಗಿ ಬಂದಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ just nine hundred with all over Karnataka free shipping, cash on delivery ಇಲ್ಲ, ಟೂ ಇಯರ್ಸ್ ವಾರಂಟಿ ಇದೆ. ವೆಬ್ಸೈಟ್ ಅಲ್ಲಿ as it is five percent discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ ಚೈನ್ ಅಂದ್ರೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತರ್ಟಿ ಇಂಚಸ್ದು ಪೈಪ್ ಡಿಸೈನ್ ಇರುವಂತಹ ರೋಪ್ ಚೈನ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಪೈಪ್ ಅಂದ್ರೆ ಸಾಕು ಸ್ನೇಹಿತರೆ, ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ. ನೀವು ಹೆಂಗೆ ಯೂಸ್ ಮಾಡಿ ಡ್ಯಾಮೇಜ್ ಆಗುವಂತ ಎಕ್ಸಾಂಪಲ್ಲೇ ಇರೋದಿಲ್ಲ. ಮತ್ತೆ ಹೆವಿ ಪಾಲಿಶ್ ಆಗಿರುತ್ತೆ. ಸೊ ಕ್ವಾಲಿಟಿ ಮಾತ್ರ ಅದ್ಭುತವಾಗಿರುತ್ತೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂದ್ರೆ ನೀವು ಹೇಳ್ದಂಗೆ ಕೇಳುತ್ತೆ. ನಾರ್ಮಲಿ ರೋಪ್ ಚೈನು ಈ ತರ ಸಿಗೋದೇ ಡೌಟು. ಸಖತ್ತಾಗಿದೆ ಸ್ನೇಹಿತರೆ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಇದೆ, ಬೊಂಬಾಟ್ ಆಗಿದೆ. ಇದಕ್ಕೆ ತಾಲಿನೋ ಪೆಂಡೆಂಟೋ ಹಾಕೋಬಿಟ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ. ಹಂಗೇನು ಕೂಡ ಹಾಕೋಬಹುದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದರ ರೇಟ್ ಕೇಳೋದಾದ್ರೆ ಸೆವೆನ್ ಫಿಫ್ಟಿ ರುಪೀಸ್ ಇದೆ ಸ್ನೇಹಿತರೆ. ಪಂಚಲೋಹದ್ದಾಗಿರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಹಂಗೆ ಪಕ್ಕಾ ಕ್ವಾಲಿಟಿ ಇರುತ್ತೆ. ಬ್ರ್ಯಾಂಡೆಡ್ ರಾಣಿ ಗೋಲ್ಡ್ದು. ಸೊ ಹಾಗಾಗಿ ರಾಣಿ ಗೋಲ್ಡ್ ಅಂದ್ರೆ ಟ್ರಸ್ಟ್ ಮಾಡಿ ಆರಾಮಾಗಿ ತಗೋಬೋದು. ಬೇಗ ಬೇಗ ತಗೊಳ್ಳಿ. ರಾಣಿ ಗೋಲ್ಡ್ದು ತುಂಬಾ ಫಾಸ್ಟಾಗಿ ಸ್ಟಾಕ್ ಔಟ್ ಆಗ್ಬಿಡುತ್ತೆ. ಅದರಲ್ಲೂ ಪೈಪ್ ಡಿಸೈನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಥರ ಪೈಪ್ ಡಿಸೈನು ರೆಗ್ಯುಲರ್ ಆಗಿ ಸಿಗೋದಿಲ್ಲ. ಸಿಕ್ಕಿದ ತಕ್ಷಣ ಪರ್ಚೇಸ್ ಮಾಡ್ಬಿಡ್ಬೇಕು. ನೋಡಿ, ಎಸ್ಸುಕ್ಕನ್ನು ಸೇರಿಸ್ಕೊಡ್ತಾ ಇದ್ದಾರೆ. ಲೆಂತ್ ಸಕ್ಕತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಆದರೆ as it is five percent ಇದೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದ್ರೆ ಎಷ್ಟು ವರ್ಷ ಆದ್ರೂ ಬಾಳಿಕೆ ಬರುತ್ತೆ. ವಾರಂಟಿ ಕೇಳೋದಾದ್ರೆ ಟೂ ಇಯರ್ಸ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಚಿನ್ನಕ್ಕೆ ತಲೆ ಮೇಲೆ ಓಡುವಂತಹ ಒಂದು ಫಸ್ಟ್ ಕ್ವಾಲಿಟಿ ಸ್ಟೋನ್ ಇರುವಂತಹ ಒಂದು ಇಯರಿಂಗ್ಸು ಬಂದೇ ಬಿಡ್ತು ನೋಡಿ. ನೀವೆಲ್ಲ ತುಂಬಾ ದಿವಸದಿಂದ ಕಾಯ್ತಿದ್ರಿ. ಸಖತ್ತಾಗಿದೆ ಸ್ನೇಹಿತರೆ. ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಪಾಲಿಶ್ ಅಂತೂ ಬೊಂಬಾಟ ಆಗಿದೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಮಿರಮಿರ ಅಂತ ಮಿಂಚ್ತಿದೆ ಲೈಟ್ ಅಂಡ್ ಬೆಳಕಿಗೆ. ಪರ್ಲು ಅಷ್ಟೇ, ಕ್ರೀಮಿಶ್ ಪರ್ಲ್ಗಳನ್ನ ಹಾಕಿದ್ದಾರೆ. ಎಸ್, ತ್ರೀ ಸ್ಟೆಪ್ ಒಂದು ಓಲೆ ಅಂತ ಹೇಳ್ತಾರೆ ಇದನ್ನ. ಅಜ್ಜಿ ಓಲೆ ಅಂತಾನೂ ಕರೀತಾರೆ. ಮತ್ತೆ ಇದೆಲ್ಲಾನು ಗಟ್ಟಿ ಮೆಟೀರಿಯಲ್ ಅಲ್ಲಿ ಮಾಡಿರೋದು. ಮತ್ತೆ ಇದು ನೋಡಿ, ತಿರುಪ ನೋಡಿದ್ರೆ ಗೊತ್ತಾಗುತ್ತೆ, ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ. ಇದೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ನೀವು ಹೆಂಗಾದ್ರೂ ಯೂಸ್ ಮಾಡಿ, ಇದು ಶೇಡ್ ಆಗುವಂತಹ ಚಾನ್ಸಸ್ಸೇ ಇಲ್ಲ. ನಾರ್ಮಲಿ ನೀವು ನೋಡಿರ್ಬೋದು, ಈ ಥರದ್ದೆಲ್ಲಾನು ತುಂಬಾ ರೇರ್ ತರಿಸೋದು ಎಲ್ಲಾರು. ಸಖತ್ ಕ್ವಾಲಿಟಿ, ಹಾಗೆ ರೇಟು ಅಷ್ಟೇ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಯಾಕೆಂದ್ರೆ ಕ್ವಾಲಿಟಿನೂ ಹಂಗೆ ಇದೆ ಸ್ನೇಹಿತರೆ, ಚಿನ್ನನೇ ಅಂತ ಕಾಣಿಸುತ್ತೆ. ಮತ್ತೆ ವಾರಂಟಿನೂ ಕೂಡ ಫೈವ್ ಇಯರ್ಸ್ ಇರುತ್ತೆ. ಜೊತೆಗೆ ಪಂಚಲೋಹದ್ದು ಹೌದು. ಸೊ ರೇಟ್ ಕೇಳೋದಾದ್ರೆ ತೌಸಂಡ್ ಫಿಫ್ಟಿ ಇದೆ, ಸಾವಿರದ ಐವತ್ತು ರೂಪಾಯಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ನಮ್ಮ ವೆಬ್ಸೈಟಲ್ಲಿ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹ ತಾಲಿ ಚೈನು, ಶಾರ್ಟ್ ತಾಲಿ ಚೈನ್ ಅನ್ನ ತಗೊಂಬಂದಿನಿ. ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ತಾಲಿ ಅಂತೂ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ತಾಲಿ. ಮತ್ತೆ ಪಟ್ಟಿ ಚೈನ್ ಅನ್ನ ಹಾಕಿದ್ದಾರೆ. ಮತ್ತೆ ನೋಡ್ತಾ ಇರ್ಬೋದು, ಪಟ್ಟಿ ಚೈನ್ಗೆ ಆ ಕಡೆ ಈ ಕಡೆ ಕ್ರಿಸ್ಟಲ್ ಅನ್ನ ಹಾಕಿ ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಸೊ ಏಯ್ಟೀನ್ ಇಂಚಸ್ ಬರುತ್ತೆ. ತಾಲಿಗಳು ಬಂದು ಐದು ಡಿಸೈನ್ ಅಲ್ಲಿ ಬಂದಿದೆ ನೋಡಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಬೇಗ ಪರ್ಚೇಸ್ ಮಾಡಿದ್ರೆ ನೀವು ಕೇಳಿದಂಥ ತಾಲಿನೇ ಸಿಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಯಾವ ತಾಲಿ ಬೇಕು ಅಂತ ನನಗೆ ನೀವು ಮಾರ್ಕ್ ಮಾಡಿ ಕಳಿಸಿ. ಮತ್ತು ನೆನಪಲ್ಲಿರಲಿ, ಇವೆಲ್ಲನೂ ಕೂಡ ಪಂಚಲೋಹದಾಗಿರೋದ್ರಿಂದ ಹೆವಿ ಕ್ವಾಲಿಟಿ ಇರುತ್ತೆ. ಕ್ವಾಲಿಟಿ ಜೊತೆಗೆ ರೇಟು ಅಷ್ಟೇ ಸ್ವಲ್ಪ ಹೈಕ್ ಆಗಿರುತ್ತೆ, ಯಾಕೆಂದರೆ ಕ್ವಾಲಿಟಿನೂ ಹಂಗೆ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Eighteen inches ಬರುತ್ತೆ ಪಂಚಲೋಹದ ತಾಲಿ ವಿತ್ ಚೈನು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಪಂಚಲೋಹದ ಲಕ್ಷ್ಮಿ ಪರಿವಾರ್ ವಿತ್ ಬಿಗ್ ಮಣಿ ಇರುವಂತಹ ಒಂದು ಲಾಂಗ್ ಸೆಟ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ತುಂಬಾ ರೇರಲ್ಲಿ ರೇರ್ ಈ ತರ ಬರೋದು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಪರ್ಲ್ ಒಂದು ರೌಂಡ್ ಕೊಟ್ಟಿದ್ರೆ ಆನಂತರ ಓವಲ್ ಶೇಪ್ ಅಲ್ಲಿ ಪೆಂಡೆಂಟ್ ಇದೆ. ಓವಲ್ ಶೇಪ್ ಸುತ್ತಲೂ ಕೂಡ ಪರ್ಲಲ್ಲೇ ಮಾಡಿದ್ದಾರೆ. ನಂತರ ಇನ್ನೊಂದು ರೌಂಡು ಪಿಂಕ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಮಧ್ಯದಲ್ಲಿ ಲಕ್ಷ್ಮಿ ಪರಿವಾರ್ ಇದೆ. ಮತ್ತೆ ಮೇಲ್ಗಡೆನು ಟಾಪ್ ಆಫ್ the pendant ಕೂಡ ಪರ್ಲ್ ಮತ್ತೆ ಪಿಂಕ್ ಸ್ಟೋನ್ ಅಲ್ಲಿ ಒಂದು ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಮತ್ತೆ ಮೆಟೀರಿಯಲ್ ದಪ್ಪ ಇದೆ. ಮತ್ತೆ ಇದೆಲ್ಲ ಪಂಚಲೋಹದ್ದಾಗಿದೆ. ಇದು ನೋಡಿ, ಮಣಿಗಳು ದಪ್ಪ ದಪ್ಪ ಮಣಿ, ಫೋರ್ ಎಮ್ ಎಂ ಮಣಿಗಳನ್ನ ಹಾಕಿದ್ದಾರೆ. ಗೋಲ್ಡ್ ಬೀಡ್ಸ್ನು ಹಾಕಿದ್ದಾರೆ, ಜೊತೆಗೆ ಪರ್ಲ್ನು ಕೂಡ ಹಾಕಿದ್ದಾರೆ. ಪರ್ಲ್ಗೆ ಕ್ಯಾಪಿಂಗ್ ಇದೆ. ಎಕ್ಸಾಕ್ಟ್ ತರ್ಟಿ ಇಂಚಸ್ ಇದೆ ಸ್ನೇಹಿತರೆ. ಇದು ಮೊದಲು ಕೊಟ್ಟಿದ್ವಲ್ಲ ಆ ಥರದ್ದಲ್ಲ ಚೈನು, ದಪ್ಪ ಪರ್ಲು ದಪ್ಪ ಮಣಿಗಳಿರುವಂಥದ್ದು. ತುಂಬ ಕಸ್ಟಮರ್ ಕೇಳ್ತಿದ್ರಿ ದಪ್ಪದ ಸ್ವಲ್ಪ ತರಿಸ್ಕೊಡಿ ಸರ್ ಅಂತ. ಸೊ ಹಾಗಾಗಿ ದಪ್ಪದ ತರಿಸಿದ್ದೀವಿ. ಸೊ ರೇಟ್ ಕೇಳೋದಾದ್ರೆ just thousand three ninety nine, ಅಂದರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with two years warranty, all over Karnataka free shipping. Cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ. As it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Fam, welcome back to Deesa jewellery collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದಲ್ಲಿ ಬ್ಯಾಂಗಲ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಆ, ಪಂಚಲೋಹದಲ್ಲಿ ಗಟ್ಟಿ ಬ್ಯಾಂಗಲ್ಸ್ ಇದ್ದರೆ ತೋರಿಸಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದು ತುಂಬ ಗಟ್ಟಿ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಸೈಜಸ್ ಕೂಡ ಅವೈಲಬಲ್ ಇದೆ ಸ್ನೇಹಿತರೆ. Two four two six two eight available ಇದೆ ನಮ್ಮ ಹತ್ರ. ಆ್ಯಂಡ್ ಈ ಬ್ಯಾಂಗಲ್ಲು ನಿಮಗೆ ಒನ್ ಇಯರ್ ವ್ಯಾರಂಟಿ ಜೊತೆ ಸಿಗ್ತಿದೆ. ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ ಸ್ನೇಹಿತರೆ. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಫೋರ್ ಬ್ಯಾಂಗಲ್ಸ್ ಕೊಡ್ತಾ ಇದ್ದೀವಿ. ಅದು ಈ ಥರ ಆಪರ್ಚುನಿಟಿ ಸಿಕ್ಕಿದಾಗ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಆ್ಯಂಡ್ ಬ್ಯಾಂಗಲ್ಸ್ ವರ್ಕ್ಮನ್ಶಿಪ್ ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಇನ್ನರ್ ಕಾರ್ನರ್ಸ್ ಅಂತೂ ತುಂಬ ಅಂದರೆ ತುಂಬ ಸ್ಮೂದಾಗೇ ಇದೆ ಅಂತ ಹೇಳ್ಬೋದು. ನೋಡಿ, ಮೆಟೀರಿಯಲ್ ಬಂದು ಕಾಪರ್ದಾಗಿರೋದ್ರಿಂದ ಮೇಲ್ಗಡೆ ಪಾಲಿಶ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಲೈಟಿನ ಬೆಳಕಿಗೆ ನೋಡ್ತಾ ಇದ್ದೀರಲ್ಲ ಹೇಗೆ ಮಿರ ಮಿರ ಸೇಮ್ ಚಿನ್ನದ ಬ್ಯಾಂಗಲ್ಸ್ ಥರನೇ ಕಾಣ್ತಿದೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಲಿಮಿಟೆಡ್ ಸ್ಟಾಕ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Order soon. Please welcome back to Deesa jewellery collection. ನಾನು ಇವತ್ತು ಏನು ತಂದಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ, ಎಸ್ ಆಬ್ವಿಯಸ್ಲಿ ಈ ಥರ ಡಿಸೈನ್ಸ್ ಅಂತೂ ನಾವು ಒನ್ ವೀಕಿಂದ ತುಂಬ ಅಂದರೆ ತುಂಬ ಪ್ರಿಟಿ ಪ್ರಿಟಿ ಆಗಿರುವಂತಹ ರೀಸ್ಟಾಕ್ಸ್ನ ತೋರಿಸ್ತಾನೆ ಇದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಇದು ಬಂದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಸರಿ ತಂದಿರೋದು ನಾನು ಸ್ಕ್ವೇರ್ ಶೇಪಲ್ಲಿ ಇರುವಂತಹ ಒಂದು ಗುಂಡು ಸರದ ಹಾರ ಅಂತ ಹೇಳ್ಬೋದು. ನೋಡಿ, ಇದು ಪಂಪ್ಕಿನ್ ಬೀಡ್ಸ್ ಹಾಕಿ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಇದು ನಿಮಗೆ ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನ್ನಲ್ಲಿ ಡೆಕೋರ್ ಆಗಿರುವಂತಹ ಸ್ಕ್ವೇರ್ ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಬಾಲ್ಸ್ ನೋಡಿ, ಗೋಲ್ಡನ್ ಬಾಲ್ಸ್ ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಗೋಲ್ಡನ್ ಬಾಲ್ಸ್ಗೂ ಕ್ಯಾಪಿಂಗ್ ಆಗಿದೆ. And three gram gold polish and material ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೂಡ ಇದೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ತುಂಬ ಜನ ಕೇಳೋದು ಏನು ಅಂತಂದರೆ ಕಲರ್ ಶೇಡ್ ಆಗೋದಿಲ್ವಾ ಅಂತ. ನೀವು ಯಾವುದೇ ರೀತಿ soap water, hot water, perfume use ಮಾಡಿಲ್ಲ ಅಂತಂದರೆ ಕಲರ್ ಶೇಡ್ ಆಗೋದಿಲ್ಲ. ಆ್ಯಂಡ್ ಆಲ್ಸೋ ಇದು ನೋಡಿ, ಇದು ಬ್ಯೂಟಿಫುಲ್ ಪಾರ್ಟ್ ಅಂತಲೇ ಹೇಳ್ಬೋದು. ಈ ಬಾಲ್ಸ್ ನೋಡ್ತಾ ಇದ್ದೀರಲ್ಲ, two designs, two variety designs of golden balls ಹಾಕಿದ್ದಾರೆ. ಮೇಲ್ಗಡೆ ಪ್ಲೇನ್ ಹಾಕಿದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಡಿಸೈನ್ಡ್ ಬಾಲ್ ಹಾಕಿದ್ದಾರೆ, ಕೆಳಗಡೆ ಪಂಪ್ಕಿನ್ ಬಾಲ್ ಹಾಕಿದ್ದಾರೆ. ಇದಂತೂ ಇನ್ನೂ ಪ್ರಿಟ್ಟಿಯಾಗೆ ಕಾಣುತ್ತೆ ಹಾಕಿದ್ರೆ. ಲೆಂತ್ ಆಫ್ the ಇದು ಕೇಳಿದ್ರೆ ನಿಮಗೆ ಇದು ಏಯ್ಟೀನ್ ಇಂಚಸ್ ಬರುತ್ತೆ. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡ್ ಅಡ್ಜಸ್ಟಬಲ್ ಚೈನನ್ನು ನಾವೇ ಕೊಡ್ತಾ ಇದ್ದೀವಿ ಫ್ರೀ ಆಫ್ ಕಾಸ್ಟಲ್ಲಿ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Please welcome back to Deesa jewellery collection. ನಾನಂತೂ ಇವತ್ತು ತುಂಬ ಬ್ಯೂಟಿಫುಲ್ ಆ್ಯಂಡ್ ಸಿಂಪಲ್ ಆಗಿ ಕಾಣುವಂಥ ಒಂದು ಚೈನ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಲೆಂತ್ ಆಫ್ the chain ಹೇಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಇದು ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ ಕಾಪರ್ ಮೇಲ್ಗಡೆ. ಆ್ಯಂಡ್ ಈ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಸಿಂಪಲ್ ಆಗಿ ಎಷ್ಟು ಬ್ಯೂಟಿಯಾಗಿ ಕಾಣ್ತಿದೆ ಅಂತ ಹೇಳಿಬಿಟ್ಟು. ಪಿಂಕ್ ಕಲರಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ, ಅದು ರೂಬಿ ಅಂತಲೂ ಕರೀತಾರೆ ತುಂಬ ಜನ. ಆ್ಯಂಡ್ ಸ್ಟೋನ್ ವರ್ಕ್ ಅಂತೂ ಇನ್ನೂ ಬೊಂಬಾಟಾಗಿದೆ. ಇದೆಲ್ಲ ಏಡಿ ಸ್ಟೋನ್ದು ಸ್ನೇಹಿತರೆ. ಆ್ಯಂಡ್ ಕಾಪರ್ದಾಗಿರೋದ್ರಿಂದ ನೀವು soap water, hot water, perfume use ಮಾಡಿಲ್ಲ ಅಂತಂದರೆ ತುಂಬ ವರ್ಷನೇ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದೆಲ್ಲ ತುಂಬ ಡೈಲಿ ವೇರ್ ಮಾಡೋರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಹೊರಗಡೆ ಹೋಗೋರಿಗೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ನೋಡಿ, ಮಿಡಲ್ ಮಿಡಲಲ್ಲಿ ಗೋಲ್ಡನ್ ಬಾಲ್ಸ್ ಹಾಕಿದ್ದಾರೆ. And end of the chain ಬಂದು ಈ ಥರ ಹೆಸ್ ಹುಕ್ಕನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಇದ್ರ ಪ್ರೈಸ್ ಕೇಳಿದ್ರೆ ಮಾತ್ರ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಟೂ ಏಯ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ Please welcome back to Deesa jewellery collection. ನಾನು ಇವತ್ತು ಏನು ತಂದಿದ್ದೀನಿ ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಕರಿಮಣಿ ಸರ ಜೊತೆಗೆ ಒಂದು ಪೆಂಡೆಂಟ್ ಇರುವಂಥದ್ದನ್ನು ನಾನು ತಂದಿದ್ದೀನಿ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ. ತುಂಬ ಜನ ಶಾರ್ಟ್ ಚೈನ್ ಕೇಳ್ತೀರಾ, ದ್ಯಾಟು ಫ್ಯಾನ್ಸಿಯಲ್ಲೇ ಬೇಕು ಅಂತ ಕೇಳ್ತೀರಾ ಸ್ನೇಹಿತರೆ. ಆ್ಯಂಡ್ ಫ್ಯಾನ್ಸಿಯಲ್ಲಿ ಬೇಕು ಅನ್ನೋರು ಇದನ್ನು ತಡ ಮಾಡದೆ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತೀನಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಬಾಬಾ ಎಷ್ಟು ಅದ್ಭುತವಾಗಿದೆ. ಮಿಡಲಲ್ಲಿರೋದು ಸ್ಟೋನು, ಯಾವುದೇ ರೀತಿಯ ಪೇಂಟ್ ಅಲ್ಲ ಸ್ನೇಹಿತರೆ. ಆ್ಯಂಡ್ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಒಂದೇ ಒಂದು ಪಿಂಕ್ ಕ್ರಿಸ್ಟಲ್ ಬೀಡ್ ಹಾಕಿ ಸುತ್ತಲೂ ಮೂರು ಗೆಜ್ಜೆ ಥರ ಪರ್ಲನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಚೈನ್ ನೋಡಿ ಎಷ್ಟು ಬ್ಯೂಟಿಫುಲ್, ಕರಿಮಣಿ ಅಂತೂ ಬೊಂಬಾಡಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಪಾರ್ಟಿ ವೇರ್ಗೆ ಹಾಕಿದ್ರೆ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಲೆಂತ್ ಆಫ್ the chain ಕೇಳೋದಾದರೆ ಇದು ಏಯ್ಟೀನ್ ಇಂಚಸ್ ಬರುತ್ತೆ ಸ್ನೇಹಿತರೆ. ಇಷ್ಟು ಬ್ಯೂಟಿಫುಲ್ ಆಗಿರುವುದನ್ನು ಮಿಸ್ ಮಾಡ್ಕೊಬೇಡಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ. ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ಪಾಲಿಶ್ ನೋಡಿ, sides of the pendant polish ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ. ನಂಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ಪರ್ಲ್ಸ್ ನೋಡಿ, ಹಾಕಿದ್ಮೇಲೆ ಎಷ್ಟು ಬ್ಯೂಟಿಫುಲ್ ಹಿಂಗೆ ಅಲ್ಲಾಡ್ತಾ ಇದೆ ಅಲ್ಲ. ಆ್ಯಂಡ್ ಇದು ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. All over Karnataka free shipping ಇರುತ್ತೆ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Please welcome back to Deesa jewellery collection. ನಾನು ಇವತ್ತೊಂದು beautiful and grand look create ಮಾಡುವಂಥ ಒಂದು ಸರವನ್ನು ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದೆಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಪೆಂಡೆಂಟ್ ಅಂತೂ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಆ್ಯಂಡ್ ಇದು ಚೈನ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕಾಪರ್ ಮೆಟೀರಿಯಲ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಇದಕ್ಕೆ ಒನ್ ಗ್ರಾಮ್ ಪೋ ಗೋಲ್ಡ್ ಪಾಲಿಶ್ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಸಿಗುತ್ತೆ. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಈ ಪರ್ಲ್ ಪಾರ್ಟ್. ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಹೆವಿ ಕ್ವಾಲಿಟಿ ಆಗಿದೆ ಅಂತ ಹೇಳಿಬಿಟ್ಟು. ಯಾವಾಗಲೂ ಸರ ತ್ರೀ ಕಾಂಬಿನೇಷನ್ಸಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. I mean ನೋಡಿ, ಈ ಇದು ಯಾವುದೇ ರೀತಿ ಪೇಂಟ್ ಅಲ್ಲ, ಬಟ್ ಇದು ಸ್ಟೋನ್ ಅನ್ ಸ್ಟೋನ್ ವರ್ಕ್ ಆಗಿರುತ್ತೆ. ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ವೈಟ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಆ್ಯಂಡ್ ಆಲ್ಸೋ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಅಷ್ಟೇ ಅದೇ ಕಾಂಬಿನೇಷನಲ್ಲಿ ಬಂದಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ತುಂಬ ಜನ ಉದ್ದ ಇಯರಿಂಗ್ಸ್ ಕೇಳ್ತೀರಾ, ಅವರಂತೂ ಇದನ್ನು ಹಾಕೊಂಡ್ರೆ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಸೂಟ್ ಆಗುತ್ತೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಇದು ಬ್ಯಾಕ್ ಸೈಡ್ ಬಂದು ಈ ಥರ ಪುಷಪ್ ಟೈಪ್ ಆಗಿರುತ್ತೆ. ಆ್ಯಂಡ್ ಈ ಚೈನ್ಗೆ ನಾವು ಬ್ಯಾಕ್ ಸೈಡ್ ಥ್ರೆಡ್ಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಇದನ್ನು ನಾವು just four hundred and three ninety nine ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ ಸ್ನೇಹಿತರೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ as it is five percent discount ಇರುತ್ತೆ. ಆ್ಯಂಡ್ ಯಾವುದೇ ರೀತಿಯ soap water, hot water, perfume use ಮಾಡಿಲ್ಲ ಅಂದರೆ ನಿಮಗೆ ಟೂ ಇಯರ್ಸ್ ಕೂಡ ಈ ಚೈನ್ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನು ಆರ್ಡರ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ. Limited stock.
ಬಿಳಿ ಕಲ್.